ನನ್ನ ಹೊಸ ಬಿಸ್ನೆಸ್ಗೆ ಅವ್ರ ಕಡೆಯಿಂದ ಒಂದು ವಿಶಸ್ಸನ್ನ ತಗೊಳ್ಳೋ ಅಂತ ಒಂದು ಅದೃಷ್ಟ ನನಗೆ ಸಿಕ್ತಿವತ್ತು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು, ಅದನ್ನು ಕೂಡ. ಹಾಯ್ ಮಾಡ್ಬಿಡಿ. ಹಲೋ ಅಮ್ಮ, ಹಾಯ್ ಮಾಡ್ಬಿಡಿ ಒಂದು.
ಹಾಯ್.
ಮತ್ತೆ ವಿಡಿಯೋ ಹಾಕೊಂತೀನಿ ಯೂಟ್ಯೂಬಲ್ಲಿ. ಫಸ್ಟ್ ಟೈಮು ಚಿಕ್ಕಪೇಟೆನಲ್ಲಿ ಸ್ಯಾರಿ ಬಿಸ್ನೆಸ್ ಮಾಡೋಣ ಅಂತೇಳಿ ಒಂದು ಅಂಗಡಿಗೆ ಬಂದಿದ್ದೀನಿ ನಾನಿಲ್ಲಿ. ಬೆಳಗ್ಗೆ ಪೋಸ್ಟ್ ಹಾಕಿದ್ನಲ್ಲ, ಅದೇ ರೀತಿನಲ್ಲಿ ಒಂದು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಚಿಕ್ಕಪೇಟೆಗೆ ಬಂದಿದ್ದೀನಿ ಶಾಪಿಂಗ್ಗೋಸ್ಕರ. ಸಡನ್ ಆಗಿ ನನಗೆ ತುಂಬ ಇಷ್ಟವಾಗಿರುವಂಥ ಯೂಟ್ಯೂಬರು ಸಡನ್ನಾಗಿ ಎಂಟ್ರಿ ಕೊಟ್ಟರು. ಎಷ್ಟು ಖುಷಿ ಆಯಿತು ಅಂತಂದರೆ, ಅವ್ರ ವಾಯ್ಸ್ ಕೇಳಿ ಜಸ್ಟ್ ಹಿಂಗೆ ತಿರುಗದೆ ನೋಡಿದ್ರೆ ಬೆಣ್ಣೆ ಕೃಷ್ಣ ಅಮ್ಮ ಅವ್ರು ಬಂದಿದ್ದಾರೆ ನೋಡಿ, ಇಲ್ಲೇ ಇದ್ದಾರೆ ಅವರು ಕೂಡ. ಹಾಗೆ ಅವ್ರ ಜೊತೆಗೆ ಅವ್ರ ಮಗಳು ಕೂಡ ಬಂದಿದ್ದಾರೆ. ಅಮ್ಮ, ಹಾಯ್ ಮಾಡಿ.
ಹಾಯ್. ನೋಡಿ, ನಾವು ಒಂದು ಸೀರೆ ಅಂಗಡಿಗೆ ಬಂದೆ, ಅಲ್ಲಿ ಮಾಯನ ಸಿಕ್ಕಿದ್ರು.
ನನ್ನ ಹೆಸರು ಪ್ರಭಾ.
ಪ್ರಭಾನ?
ಚಾನೆಲ್ ಹೆಸರು ಮಾತ್ರ Maya prapancha ಅಂತ.
ಪ್ರಭಾ ಅಂತ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ನನ್ನ ಮಾಯಾ ಅಂತಾನೆ ತಿಳ್ಕೊಂಡಿದ್ದು. ಅವರು ಸೀರೆ ನೋಡ್ತಾ ಹಾಗೆ ಇದ್ರು. ನಾನೇನ್ ಮಾಡಿದೆ, ಹಿಂಗೆ ಅವ್ರನ್ನ ಅಂಗಡಿಯವ್ರನ್ನ ಮಾತಾಡಿಸ್ಬೇಕಾದ್ರೆ ಅವರು ನನ್ನ ವಾಯ್ಸ್ ಕೇಳ್ಬಿಟ್ಟು, ನನ್ನ ವಾಯ್ಸ್ ಅಷ್ಟು ಕರ್ಕಶವಾಗಿ.
ಏ ಇಲ್ಲ, ಸ್ವೀಟ್ ಆಗಿದೆ, ಕರ್ಕಶವಾಗಿಲ್ಲ. ನಾನು ನಿಜ, ನಾನು ತುಂಬಾ ಸೀರೆ ಒಳಗೆ ಮುಳುಗೋಗ್ಬಿಟ್ಟಿದ್ದೆ, ಯಾವ ಸೆಲೆಕ್ಷನ್ ಮಾಡಬೇಕು ಅಂತ. ವಾಯ್ಸ್ ಏನು, ಯಾರಿದು ಅಂತ ಕೇಳಿದ್ರೆ ನಮ್ಮ ಬೆಣ್ಣೆ ಕೃಷ್ಣ ಅಮ್ಮ. ಅಯ್ಯೋ, ಲಾಸ್ಟ್ ಟೈಮ್ ಕಬ್ಬನ್ ಪಾರ್ಕ್ ಅಲ್ಲಿ ಮೀಟಿಂಗ್ ಕರೆದಿದ್ರಲ್ವ ಎಲ್ಲಾರು,
ಪ್ರಭನ್ ಕೂದಲು ಚೆನ್ನಾಗಿದೆ.
ಮೀಟಪ್ ಮಾಡೋಣ ಅಂತೇಳಿ.
Maya prapanchaಗೆ ಸಪೋರ್ಟ್ ಮಾಡಿ, ಬೆಳೆಸಿ. ಅವ್ರದ್ದು ಹಾಕೋ ವಿಡಿಯೋನೆಲ್ಲ ನೋಡಿ. ಈಗ ಸಣ್ಣದಾಗಿ ಒಂದು ಸ್ಯಾರಿ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದಾರೆ. ದಯವಿಟ್ಟು ತಗೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ತುಂಬಾ ಖುಷಿ ಆಯಿತು ಬೆಣ್ಣೆ ಕೃಷ್ಣ ಅಮ್ಮ ಅವ್ರ, ನಂದಿನಿ ಅಮ್ಮ ಅವ್ರನ್ನ ನೋಡಿದ್ದು. ಸಡನ್ನಾಗಿ ಈ ಥರ ಭೇಟಿ ಆಗ್ತೀನಿ ಅಂತ ನಿಜ ಕನಸಲ್ಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಇವತ್ತು ನಿಜ ಸೀರೆ ತಗೊಳಕ್ ಬಂದಿದ್ದೀನಿ ಅನ್ನೋದೊಂದು ಖುಷಿ ಬಿಟ್ಟರೆ, ಅದಕ್ಕಿಂತ ಡಬಲ್ ಡಬಲ್ ಖುಷಿ ಬೆಣ್ಣೆ ಕೃಷ್ಣ ನಂದಿನಿ ಅಮ್ಮ ಅವ್ರನ್ನ ನೋಡಿದ್ದು. ಅವ್ರ ವಾಯ್ಸ್ ನೋಡಿ, ವಾಯ್ಸ್ ಎಲ್ಲೋ ಕೇಳಿದ್ನಲ್ಲ, ಸಡನ್ನಾಗಿ ತಿರುಗಿ ನೋಡಿದ್ರೆ ಶಾಕ್ ಒಂದ್ ಸೆಕೆಂಡ್. ಅವ್ರ ಮಗಳೇನೆ ಗಾಬರಿ ಆಗ್ಬಿಟ್ಟಿದೆ, ಹಿಂಗೆ ಕೂಗ್ತಾ ಇದಾರೆ ಇವ್ರು ಅಮ್ಮ ಅಂತ. ತುಂಬಾ ಖುಷಿ ಆಯ್ತು.
Thank you ಮಾ, thank you Prabha. ನಂಗೆ ಗೊತ್ತಿಲ್ಲ, ನನ್ನ ಮಾಯಾ ಅಂತಾನೆ ಅನ್ಕೊಂಡಿದ್ದೆ.
ಇಲ್ಲ, ನನ್ನ ಹೆಸರು ಪ್ರಭಾ ಅಂತ, ಚಾನೆಲ್ ಹೆಸರು Maya prapancha ಅಂತ. ನೋಡಿ, ಇಷ್ಟು ಸೀರೆಸ್ ಎಲ್ಲ ಸೆಲೆಕ್ಷನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತೋರಿಸ್ತೀನಿ ಮತ್ತೆ ಒಂದೊಂದೇ ಯಾವ್ಯಾವ್ದೆಲ್ಲ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ತುಂಬ ಟ್ರೆಂಡಿಂಗಲ್ಲಿರುವಂಥ ಕಲರ್ಸು, ಹಾಗೆ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಸನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ನೀನು ಬಾ ಇಲ್ಲಿ, ಇಲ್ಲಿ ಬರೋ. ನೀನು ಮಾಡು. ನಾನು ಮುಗಿತಾ ಇದ್ದೀನಿ, ನೀನೇನು ಮಾಡ್ತಿದೀಯಾ?
ಮಧ್ಯಾಹ್ನ ನಿಮಗೆ ಚಿಕ್ಕಪೇಟೆನಲ್ಲಿ ಒಂದು ವಿಡಿಯೋ ಮಾಡಿದ್ನಲ್ವಾ, ನಮ್ಮ ಬೆಣ್ಣೆ ಕೃಷ್ಣ ಅಮ್ಮ ಅವ್ರು ಸಿಕ್ಕಿದ್ರು, ಯೂಟ್ಯೂಬರು. ಅವರು ಕೂಡ ಅಲ್ಲಿ ಸ್ಯಾರೀಸ್ ಪರ್ಚೇಸ್ ಮಾಡೋದಕ್ಕೆ ಅಂತ ಬಂದಿದ್ರು. ನಾನು ಕೂಡ ಸ್ಯಾರೀಸ್ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಯೂಟ್ಯೂಬ್ ಮಾಡಿದ್ಮೇಲೆ ಇದು ಫಸ್ಟ್ ನಾನು ಹೋಮ್ ಅಂದರೆ ಮನೇಲಿ ಇದ್ಕೊಂಡು ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂದರೆ ನಮ್ಮ ಒಂದು ಸ್ವಂತ ಖರ್ಚಿಗಾದ್ರು ನಾವು ಮಾಡ್ಕೊಳ್ಳೋ ಥರ ಮಾಡ್ಕೋಬೇಕು ಅಂತೇಳಿ ಒಂದು ಧೈರ್ಯ ಮಾಡಿ ಇವತ್ತು ಸ್ಯಾರೀಸ್ ಅನ್ನು ತೊಗೊಂಡ್ಬಂದಿದ್ದೀನಿ. ಇವತ್ತು ಒಂದು ವಿಶೇಷ ಏನು ಅಂತಂದರೆ ಕೊನೆ ಶುಕ್ರವಾರ, ಕೊನೆಯ ಆಷಾಢದ ಶುಕ್ರವಾರ. ಹಂಗಾಗಿ ಇನ್ನು ಮುಂದೆ ಬರುವಂಥ ಹಬ್ಬಗಳಿಗೆಲ್ಲ ವರಮಹಾಲಕ್ಷ್ಮಿ ಇರ್ಬೋದು, ಶ್ರಾವಣ ಇರ್ಬೋದು, ಅದೆಲ್ಲ ಬರ್ತಾ ಇದೆ ಮುಂದೆ ಹಬ್ಬಗಳು. ಹಾಗಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸು, ಒಳ್ಳೊಳ್ಳೆ ಕಲರು, ಒಳ್ಳೊಳ್ಳೆ ಪ್ಯಾಟರ್ನ್ ಸ್ಯಾರೀಸ್ನ ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತೇ ಇದನ್ನು ನಿಮ್ಮ ಮುಂದೆ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ದಂಗೆ ಇದಕ್ಕೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕಲರ್ಸು, ತುಂಬಾ ಇಷ್ಟಪಟ್ಟು ಒಂದೊಂದು ಅದ್ಭುತವಾಗಿದೆ ಕಲರು, ಪ್ಯಾಟರ್ನ್ಸ್ ಎಲ್ಲ. ಆಲ್ಮೋಸ್ಟ್ ತೊಗೊಂಡು ಬಂದಿರೋದೆಲ್ಲನೂ ಮೈಸೂರು ಸಿಲ್ಕ್ ಸ್ಯಾರಿನಲ್ಲೇ ಬೇರೆ ಬೇರೆ ಪ್ಯಾಟರ್ನ್ಸು, ಬೇರೆ ಬೇರೆ ಕಲರ್ಸು. ಪ್ರತಿಯೊಂದನ್ನು ವಿಡಿಯೋ ಮಾಡ್ತೀನಿ. ಸುಮಾರು ಕಲರ್ಸು, ಸುಮಾರು ಪ್ಯಾಟರ್ನ್ಸ್ ಎಲ್ಲ ತರಿಸಿದ್ದೀನಿ. ಒಂದೊಂದೇ ಪ್ಯಾಟರ್ನ್ ಈಗ ವಿಡಿಯೋ ಮಾಡ್ತೀನಿ. ಖಂಡಿತ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ದಂಗೆ ಈ ಒಂದು ನನ್ನ ಒಂದು ಸಣ್ಣ ಒಂದು ಬಿಸ್ನೆಸ್ಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊತೀನಿ. ಫಸ್ಟ್ ನಾನು ನಿಮಗೆ ತೋರಿಸ್ಬೇಕು, ನನಗೆ ತುಂಬ ಫೇವ್ರೇಟ್ ಅಂತಂದರೆ ಮೈಸೂರು ಸಿಲ್ಕ್ ಸ್ಯಾರೀಸು. ಮೈಸೂರು ಸಿಲ್ಕ್ ಸ್ಯಾರೀಸಲ್ಲೇ ಸುಮಾರು ಪ್ಯಾಟರ್ನ್ಸ್ ತೊಗೊಂಬಂದಿದ್ದೀನಿ, ನೋಡ್ತಾ ಇರ್ಬೋದು. ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ. ಸೇಮ್ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ನಾವು ವೇರ್ ಮಾಡಿದ್ರೆ ಯಾವ ಥರ ಒಂದು ಕ್ಲಾತ್ ಸಾಫ್ಟ್ ಆಗಿರುತ್ತೆ ಅದೇ ಥರನೇ ತುಂಬಾ ಚೆನ್ನಾಗಿದೆ. ಜೊತೆಗೆ ಹತ್ರ ಪಾಪ ಸ್ವಲ್ಪ ಹತ್ರ ಬಾಗಿ, ಜೊತೆಗೆ ಬಾರ್ಡ್ರ್ ನೋಡ್ಬೋದು ನೀವು ಯಾವ ರೀತಿ ಶೈನಿಂಗ್ ಇದೆ ಅಂತಂದ್ಬಿಟ್ಟು. ಅಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ಬರುತ್ತಲ್ಲ ಆ ರೀತಿ ಬಾರ್ಡ್ರಲ್ಲಿ ತುಂಬಾ ಚೆನ್ನಾಗಿದೆ. ಅಂದರೆ ಕ್ಲಾರಿಟಿ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಗೋಲ್ಡ್ ಕಲರ್ ಬಾರ್ಡ್ರ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರಲ್ಲಿ ತಗೊಂಡು ಬಂದಿದ್ದೀನಿ. ಹಾಗೆ printed Mysuru silk, printed Mysuru silk ಇದರಲ್ಲೂ ಕೂಡ ಕಲೆಕ್ಷನ್ಸ್ ಇದೆ. ಹಾಗೆ ಜೊತೆಗೆ ಮೈಸೂರು ಸಿಲ್ಕಲ್ಲಿ ನೋಡಿ ಈ ಒಂದು ಪ್ಯಾಟರ್ನ್ ಕೂಡ ಬಾರ್ಡರ್ ಬಂದು ಇದು ಬಿಗ್ ಬಾರ್ಡರ್ ಸ್ಯಾರಿ, ಇದನ್ನು ಕೂಡ ತಗೊಂಡು ಬಂದಿದ್ದೀನಿ. ಕಲರ್ಸ್ ಅಂತೂ ಮಸ್ತಾಗಿದೆ. ಖಂಡಿತ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತೇಳಿ ಭಾವಿಸಿ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ ನಾನು. ಪೂರ್ತಿ ಎಲ್ಲ ಸೀರೆದು ಫುಲ್ ಓಪನ್ ಮಾಡಿ ಸ್ಯಾರೀಸ್ ಬಾರ್ಡರ್ ಹೆಂಗೆ ಬರುತ್ತೆ, ಸೆರಗು ಹೆಂಗೆ ಬರುತ್ತೆ, ಪಲ್ಲು ಹೆಂಗೆ ಬರುತ್ತೆ, ಪ್ರತಿಯೊಂದು ಡೀಟೇಲ್ ಆಗಿ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಅದ್ರ ಜೊತೆಗೆ ಇವತ್ತು ಇನ್ನೊಂದು ಏನಪ್ಪ ಖುಷಿ ಅಂತಂದರೆ, ಈ ಸ್ಯಾರೀಸ್ ನಾನೇನು ಪರ್ಚೇಸ್ ಮಾಡೋಕೆ ಹೋಗಿದ್ದೆ ಅದೇ ಶಾಪ್ಗೆ ನಮ್ಮ ಬೆಣ್ಣೆ ಕೃಷ್ಣ ನಂದಿನಿ ಅಮ್ಮವ್ರು ಕೂಡ ಬಂದಿದ್ರು. ಎಷ್ಟು ಖುಷಿ ಆಯಿತು ಅಂತಂದರೆ, ನಾನು ಸೀರೆ ಕಲೆಕ್ಷನ್ಸನ್ನು ನೋಡೋದ್ರಲ್ಲೇ ಫುಲ್ಲು ಡೀಪಾಗಿ ಒಳಗಡೆ ಹೋಗ್ಬಿಟ್ಟಿದ್ದೆ ನಾನು. ವಾಯ್ಸ್ ಇದೆಲ್ಲೋ ಕೇಳಿಸ್ದಂಗಿದೆಯಲ್ಲ ಅಂತ ಜಸ್ಟ್ ಹಿಂಗೆ ತಿರುಗಿ ನೋಡಿದ್ರೆ ಬೆಣ್ಣೆ ಕೃಷ್ಣ ನಂದಿನಿ ಅಮ್ಮ, ನಿಮಗೆಲ್ಲ ಗೊತ್ತಿರುತ್ತಲ್ಲ ಬೆಣ್ಣೆ ಕೃಷ್ಣ ಅಮ್ಮ ಅವ್ರು ಬಂದಿದ್ರು. ತುಂಬಾ ಖುಷಿ ಆಯಿತು. ನನ್ನ ಹೊಸ ಬಿಸ್ನೆಸ್ಗೆ ಅವ್ರ ಕಡೆಯಿಂದ ಒಂದು ವಿಶಸ್ಸನ್ನ ತಗೊಳ್ಳೋ ಅಂತ ಒಂದು ಅದೃಷ್ಟ ನನಗೆ ಸಿಕ್ತಿವತ್ತು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಅದನ್ನು ಕೂಡ ಈ ಒಂದು ವ್ಲಾಗಲ್ಲಿ ನಾನು ಆ್ಯಡ್ ಮಾಡ್ತೀನಿ ವಿಡಿಯೋ.
ನನ್ನ ಹೆಸರು ಅವರು ಮಾಯಾ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಹೆಸರು ಮಾಯಾ ಅಲ್ಲ, ಪ್ರಭಾ ಅಂತ ಹೇಳಿದ್ಮೇಲೆ ಖುಷಿಯಾಗಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅವರು ಅವ್ರ ಮಗಳು ಇಬ್ಬರು ಕೂಡ ಬಂದಿದ್ರು ಅಂಗಡಿಗೆ. ಅದ್ರ ಜೊತೆಗೆ ನನ್ನ ಬಿಸ್ನೆಸ್ ಚೆನ್ನಾಗಾಗಲಿ, ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೂಡ ಅವರು ಕೂಡ ನನಗೆ ಹಾರೈಸಿದ್ದಾರೆ. ಅವ್ರ ಜೊತೆಗೆ ನೀವು ಕೂಡ ಈ ಒಂದು ಬಿಸ್ನೆಸ್ಗೆ ಹಾರೈಸ್ತೀರಾ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಸೀರೆಗಳೇನು ಕಲೆಕ್ಷನ್ಸ್ ತೊಗೊಂಡ್ಬಂದಿದ್ದೀನಿ, ಪ್ರತಿಯೊಂದ್ರದ್ದು ಕಲೆಕ್ಷನ್ಸು ಮತ್ತು ರೇಟು, ಪ್ಯಾಟರ್ನ್ಸು, ಕಲರ್ಸು ಪ್ರತಿಯೊಂದು ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಇದೇ ಈ ಸೀರೆಗಳ ಒಂದು ಡೀಟೇಲಾಗಿ ವಿಡಿಯೋ ಮಾಡೋದ್ರಲ್ಲಿ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ನನ್ನ ಹೊಸ ಬಿಸ್ನೆಸ್ಗೆ ಅವ್ರ ಕಡೆಯಿಂದ ಒಂದು ವಿಶಸ್ಸನ್ನ ತಗೊಳ್ಳೋ ಅಂಥ ಒಂದು ಅದೃಷ್ಟ ನನಗೆ ಸಿಕ್ತಿವತ್ತು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು, ಅದನ್ನು ಕೂಡ ಈ ಒಂದು ವ್ಲಾಗಲ್ಲಿ ನಾನು ಆ್ಯಡ್ ಮಾಡ್ತೀನಿ ವಿಡಿಯೋ. ನನ್ನ ಹೆಸರು ಅವರು ಮಾಯಾ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಹೆಸರು ಮಾಯಾ ಅಲ್ಲ, ಪ್ರಭಾ ಅಂತ ಹೇಳಿದ್ಮೇಲೆ ಖುಷಿಯಾಗಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅವರು ಅವ್ರ ಮಗಳು ಇಬ್ಬರು ಕೂಡ ಬಂದಿದ್ರು ಅಂಗಡಿಗೆ. ಅದ್ರ ಜೊತೆಗೆ ನನ್ನ ಬಿಸ್ನೆಸ್ ಚೆನ್ನಾಗಾಗಲಿ, ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೂಡ ಅವರು ಕೂಡ ನನಗೆ ಹಾರೈಸಿದ್ದಾರೆ. ಸ್ಯಾರಿ ತಗೊಂಡು ಬಂದಿರೋ ದಿವಸ ಫಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಈ ಒಂದು ಪ್ಯಾಟರ್ನು, 2D pattern ತುಂಬಾ ಚೆನ್ನಾಗಿದೆ ನೋಡಿ. ಪಿಸ್ತಾ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್ ಆಗಿ ಬಂದಿದೆ. ನಿಮ್ಗೆ ಇನ್ನೊಂದು ತೋರಿಸ್ಬೇಕೇನು ಗೊತ್ತಾ, ಇದು ಬಂದು ನಾನು ಯೂಸ್ ಮಾಡ್ತಿರುವಂಥ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ಇದು ನೋಡಿ, ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ, ಇದು ಬಂದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ. ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನೇನು ಗೊತ್ತಾಗ್ತಾ ಇಲ್ಲ. ತಗೊಂಡು ಬಂದಿದ ತಕ್ಷಣ ನೋಡಿದ್ದೇನೆ ನಾನು, ತುಂಬಾ ಖುಷಿ ಆಯಿತು. ಯಾಕೆಂದರೆ ಅಷ್ಟು ಪ್ರೀಮಿಯಮ್ ಆಗಿ ಅಷ್ಟು ಚೆನ್ನಾಗಿದೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ. ಇದಕ್ಕೆ 14,500 ರೂಪಾಯಿ ಕೊಟ್ಟೆ. ಇದಕ್ಕೆ ನಾನು ಕೊಡ್ತಿರೋಂಥ ಪ್ರೈಸ್ ಏನು ಗೊತ್ತಾ, 1699. ಜಾಸ್ತಿ ಮಾರ್ಜಿನ್ ಇಟ್ಕೊಳ್ಳದೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಹಾಗಾಗಿ ಜಾಸ್ತಿ ಮಾರ್ಜಿನ್ ಬೇಡ ನನಗೆ. ಕಸ್ಟಮರು ಖುಷಿಯಾಗಿ ನಾನು ಕೊಡುವಂಥ ಸೀರೆಗಳನ್ನ ಉಟ್ಕೊಂಡು ನೆಕ್ಸ್ಟು ನಾನು ತರುವಂಥ ಪ್ಯಾಟರ್ನ್ಸು ಸ್ಯಾರೀಸನ್ನು ಆರ್ಡ್ರ್ ಮಾಡ್ಕೊಬೇಕು, ಅದೇ ನನ್ನ ಒಂದು ಆಸೆ. ಮೊದಲನೇದಾಗಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಪಿಸ್ತಾ ಗ್ರೀನ್ಗೆ ಪರ್ಪಲ್ಲು. ನೆಕ್ಸ್ಟ್ ಬಂದು ಸೇಮ್ ಅದೇ ಪ್ಯಾಟರ್ನಲ್ಲೇ ಆರೆಂಜ್ಗೆ ಬ್ಲ್ಯಾಕು. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ತುಂಬ ಎಷ್ಟಂದರೆ ಸೇಮ್ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ಯಾವ ರೀತಿ ಬರುತ್ತೆ, ಒಂದು ಶೈನಿಂಗ್ ಆಗಲಿ ಸಾಫ್ಟ್ ಆಗಲಿ ಸಹ, ಬಟ್ಟೆ ಸಾಫ್ಟ್ ಆಗಿರುತ್ತಲ್ಲ ಮೈಸೂರು ಸಿಲ್ಕ್ಸಲ್ಲಿ, ಸೇಮ್ ಅದೇ ಥರ ಇದೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಒಂದ್ಸತಿ ಆರ್ಡ್ರ್ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೆ ನೀವು ಆರ್ಡ್ರ್ ಮಾಡ್ಕೊತೀರ. ಜೊತೆಗೆ ನೆಕ್ಸ್ಟ್ ಕಲರ್ ಬಂದು ಬ್ಲೂ ಕಲರು, ಡಾರ್ಕ್ ಬ್ಲೂಗೆ ಲೈಟ್ ಬ್ಲೂ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಉಟ್ಕೊಂಡ್ರಂತೂ ಕೆಲವರಿಗೆ ಈ ಬ್ಲೂ ಈ ಒಂದು ಕಾಂಬಿನೇಷನ್ ತುಂಬಾ ಇಷ್ಟಪಡ್ತಾರೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದರಲ್ಲೂ ಬಾರ್ಡ್ರು ಕೆಲವೊಂದು ಚೇಂಜಸ್ ಇದೆ ನೋಡಿ. ಇದು ಈ ಸ್ಯಾರಿಗೂ ಮತ್ತು ಈ ಸ್ಯಾರಿಗೂ ಸೇಮ್ ಇದೆ ಬಾರ್ಡ್ರು, ಇದಕ್ಕೆ ಸ್ವಲ್ಪ ಚೇಂಜಸ್ ಇದೆ.
ನೆಕ್ಸ್ಟ್ ಬಂದು ಡಾರ್ಕ್ ಬ್ರೌನ್ ಕಲರ್ಗೆ ಲೈಟ್ ಪಿಂಕ್ ಕಲರ್. ಪಿಂಕ್ ಕಲರ್ಗೆ, ಅಂದರೆ ಪರ್ಪಲಲ್ಲಿ ಲೈಟ್ ಪರ್ಪಲ್ ಕಲರ್ಗೆ ಬ್ರೌನ್ ಕಲರ್ ಕಾಂಬಿನೇಷನು. ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ. ಯಾವ್ಯಾವ್ದು ಬೇಕು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಒಂದು ವಾಟ್ಸಪ್ ಅಷ್ಟೇ ಮಾಡಿ, ಕಾಲ್ ಯಾರು ಮಾಡೋಕೆ ಹೋಗ್ಬೇಡಿ. ಯಾವ್ದು ಇಷ್ಟ ಆದರೆ ಅದನ್ನು ಕಲರು ಆರ್ಡ್ರ್ ಮಾಡಿಕೊಂಡ್ರೆ ನಾನು ಕಳಿಸ್ಕೊಡ್ತೀನಿ. ಜಾಸ್ತಿ ಸ್ಟಾಕ್ ತಗೊಂಡು ಬಂದಿಲ್ಲ, ಎಲ್ಲದರಲ್ಲೂ ಎರಡೆರಡು ಮೂರು ಮೂರು ಪೀಸ್ ಅಷ್ಟೇ ಇದೆ ನೋಡಿ. ಆರೆಂಜಲ್ಲಿ ಇದು ಬ್ಲ್ಯಾಕು, ಇದು ಆರೆಂಜಲ್ಲಿ ಗ್ರೀನು, ಆರೆಂಜ್ಗೆ ಗ್ರೀನ್ ಇದೆ. Green colour border, orange colour combination ತುಂಬಾ ಚೆನ್ನಾಗಿದೆ ಇದು ಕೂಡ. ಇದು ಹಾಗೆ ತೋರಿಸ್ದಂಗೆ ಪಿಸ್ತಾಗೆ ಪರ್ಪಲ್ ಕಲರು. ಪ್ರತಿಯೊಂದು ಕಲರಲ್ಲೂ ಸೇಮ್ ಪೀಸು ಎರಡು ಎರಡು ಮೂರು ಪೀಸ್ ಅಷ್ಟೇ ತೊಗೊಂಡು ಬಂದಿರೋದು. ಯಾರಿಗೆಲ್ಲ ಯಾವ್ಯಾವ್ದು ಇಷ್ಟ ಆಯಿತು ಬೇಗ ಬೇಗ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಒಂದು ನಂಬರ್ಗೆ ಮೆಸೇಜ್ ಮಾಡಿ, ಯಾವ್ದು ಬೇಕು ಅಂತೇಳಿ ಕನ್ಫರ್ಮ್ ಮಾಡಿ. ಆನ್ಲೈನ್ ಪೇಮೆಂಟ್ ಮಾತ್ರನೇ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಮೈಸೂರು ಸಿಲ್ಕ್, ಒರಿಜಿನಲ್ ಮೈಸೂರು ಸಿಲ್ಕು ಮತ್ತು ಈ ಸ್ಯಾರಿಗೂ ಏನೇನು ವ್ಯತ್ಯಾಸ ಇಲ್ಲ, ಯಾಕೆಂದರೆ ಅಷ್ಟು ಪ್ರೀಮಿಯಂ ಆಗಿದೆ ಕ್ವಾಲಿಟಿ. ಆರೆಂಜ್ಗೆ ಗ್ರೀನಲ್ಲಿ ಮೂರು ಪೀಸ್ ಇದೆ, ಆರೆಂಜ್ಗೆ ಬ್ಲ್ಯಾಕಲ್ಲಿ ಮೂರು ಪೀಸ್ ಇದೆ, ಬ್ಲೂ ಅಲ್ಲೂ ಕೂಡ ಏನು ಈ ಡಾರ್ಕ್ ಮತ್ತು ಲೈಟ್ ಬ್ಲೂ ಏನಿದೆ ಅದರಲ್ಲೂ ಕೂಡ ಮೂರು ಪೀಸ್ ಇದೆ. ಪ್ರತಿಯೊಂದು ಕಲರಲ್ಲೂ ಕೂಡ ಮೂರು ಮೂರು ಪೀಸ್ ಇದೆ, ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ಆರೆಂಜ್ಗೆ ಗ್ರೀನ್ ಇದೆ, ಗ್ರೀನ್ ಬಾರ್ಡರು. ಹಾಗೆ ಇಲ್ಲಿ ಆರೆಂಜ್ಗೆ ಬ್ಲ್ಯಾಕ್ ಕಲರ್ ಬಾರ್ಡರು. ಇದು ನಾಲ್ಕು ಸೀರೆ ಇದೆ. ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆರ್ಡರ್ ಮಾಡ್ಕೊಳ್ಳಿ. ಆನ್ಲೈನ್ ಪೇಮೆಂಟ್ ಮಾತ್ರನೇ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದು ಪಿಸ್ತಾ ಗ್ರೀನ್ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ನು. ಯಾರಿಗೆ ಇಷ್ಟ ಆಗುತ್ತೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಒಂದು ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸಿ ಬುಕ್ ಮಾಡ್ಕೊಳ್ಳಿ. ಹಾಗೆ ಇದು ಒಂದು ಡಾರ್ಕ್ ಬ್ಲೂಗೆ light colour blue, light blue colour ತುಂಬಾ ಚೆನ್ನಾಗಿದೆ. ಇದು ಲೈಟ್ ಪರ್ಪಲ್ ಕಲರ್ಗೆ ಬ್ರೌನ್ ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ಶಾಟ್ ಕಳಿಸಿ ಆನ್ಲೈನ್ ಪೇಮೆಂಟ್ ಮಾಡ್ತು ಅಂತಂದರೆ ನಿಮ್ಮ ಒಂದು ಅಡ್ರೆಸ್ಗೆ ನಾನು ಕೊರಿಯರ್ ಮಾಡ್ಕೊಡ್ತೀನಿ, ಓಕೆನಾ? ಇವತ್ತಿನ ಈ ಒಂದು ಕಲೆಕ್ಷನ್ಸ್ ನಿಮ್ಗೆ ಯಾರಿಗಾದ್ರು ಇಷ್ಟ ಆಗಿತ್ತು ಅಂತಂದರೆ ಏನು ಮಾಡಬೇಕು, ಸ್ಕ್ರೀನ್ಶಾಟ್ ತೊಗೊಂಡು ನಾನು ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿ ಬುಕ್ ಮಾಡ್ಕೋಬೇಕು, ಓಕೆನಾ? ನಾಳೆ ಮತ್ತೊಂದು ಪ್ಯಾಟರ್ನಲ್ಲಿ ಮತ್ತೆ ಸಿಗ್ತೀನಿ. ತುಂಬ ಪ್ಯಾಟರ್ನ್ಸ್ ತೊಗೊಂಡು ಬಂದಿದ್ದೀನಿ ಸ್ಯಾರೀಸು. ಪ್ರತಿ ದಿವಸ ಒಂದೊಂದು ಪ್ಯಾಟರ್ನ್ ಸ್ಯಾರೀಸನ್ನು ನಾನು ಹಾಕ್ತಾ ಇರ್ತೀನಿ. ಅದೇ ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ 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 ಧನ್ಯವಾದಗಳು. ಆದಷ್ಟು ಬೇಗ ಬೇಗ ವಾಟ್ಸಪ್ಪಲ್ಲಿ ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಸಾರಿ ಕಲೆಕ್ಷನ್ಸನ್ನು. ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ತೋರಿಸಿರುವಂಥ ಯಾವುದಾದ್ರೂ ಸ್ಯಾರೀಸ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಒಂದು DM ಮಾಡಿ ನಿಮ್ಮ ಸ್ಯಾರಿಯನ್ನು ಬುಕ್ ಮಾಡ್ಕೊಳ್ಳಿ.
ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ತುಂಬಾ ರೀಸನಬಲ್ ಪ್ರೈಸಲ್ಲಿ ನಾನು ಸ್ಯಾರಿಗಳನ್ನ ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಜಾಸ್ತಿ ಮಾರ್ಜಿನ್ ಇಟ್ಕೊಂಡು ನಾನು ಸ್ಯಾರಿಯನ್ನು ಸೇಲ್ ಮಾಡ್ತಾ ಇಲ್ಲ. ಹಾಗಾಗಿ ಕಲೆಕ್ಷನ್ಸು ಕೂಡ ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ, ಹಾಗೆ ಲಿಮಿಟೆಡ್ ಸ್ಟಾಕ್ ಕೂಡ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.